ಇಂದು ನಮ್ಮ ಪುತ್ತೂರು ಪತ್ರಿಕಾ ಭವನದಲ್ಲಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ, ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್, ರೋಟರಿ ಕ್ಲಬ್ ಪುತ್ತೂರು ಯುವ ಇದರ ಜಂಟಿ ಸಹಯೋಗದಲ್ಲಿ ಪ್ರಸಾದ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಹಾಗೂ ನೇತ್ರಜ್ಯೋತಿ ಚಾರಿಟೇಬಲ್ ಟ್ರಸ್ಟ್, ಡಾಕ್ಟರ್ ಪಿ ದಯಾನಂದ ಪೈ ಮತ್ತು ಸತೀಶ್ ಪೈ ಚಾರಿಟೇಬಲ್ ಟ್ರಸ್ಟ್, ಸಂಚ್ century group Bengaluru, national Medicos organisation ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ನೇತ್ರ ತಪಾಸಣಾ ಶಿಬಿರ ಉದ್ಘಾಟನೆಯಾಯಿತು. ಆ, ಇದರ ಉದ್ಘಾಟನೆಯನ್ನು ಪೊಲೀಸ್ ನಿರೀಕ್ಷಕರಾಗಿರುವಂತಹ ವಾಸುನಾಯಕ್ ಅವರು ನಡೆಸಿಕೊಟ್ಟರು. ವೇದಿಕೆಯಲ್ಲಿ ಚಿತ್ತರಂಜನ್ ಬೋಳಾರ್, ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ನಿರ್ದೇಶಕರು ಹಾಗೂ
ಶ್ರೀಯುತ ಬಾಲಚಂದ್ರ ಸೊರಕೆ ಇವರು.
ಇದರ ಅಧ್ಯಕ್ಷರಾದ ಕುಸುಮರಾಜ್ ಇವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಇವರಿಗೆ ನಮ್ಮ ಸಂಘದ ಶಾಖಾಧಿಕಾರಿಯಂತಹ ಶ್ರೀಯುತ ಜಿತೇಶ್ ಇವರು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಉದ್ಘಾಟಕರಾಗಿ ಆಗಮಿಸಿರುವಂಥವರು ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶ್ರೀ ವಾಸು ನಾಯಕ್ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸಹಕಾರತ್ನ ಚಿತ್ತರಂಜನ್ ಬೋಳಾರ್ ಶಾಲ್ ಹೊದಿಸಿ ಜ್ಞಾನದ ಹೊತ್ತಗೆಯನ್ನು ಕೊಟ್ಟು ಗೌರವಪೂರ್ವಕವಾಗಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮ ಪ್ರಮುಖ ವ್ಯಕ್ತಿ ವೈದ್ಯಾಧಿಕಾರಿ ಶಿಲ್ಪಾ ಅವರು ನಮ್ಮ ಜೊತೆ, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಸಿಬ್ಬಂದಿಯಾದಂತಹ ಶ್ರೀಮತಿ ಕವಿತಾ ಇವರು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘದ ಸಹಕಾರಿ
ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದಂತಹ ರಜೀರ್ ಕೊಯ್ಲಾ ಇವರು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಚಟುವಟಿಕೆಯ ಚಿಲುಮೆ ಇಂಥ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮ ನಮಗೆ ಸಲಹೆ ಸೂಚನೆ ಕೊಟ್ಟಂಥವರು ನಮ್ಮ ಉಮೇಶ್ ನಾಯಕರವರು, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಆ, ಪತ್ರಕರ್ತರ ಸಂಘ ಇದರ ಮ್ಯಾನೇಜರ್ ಆಗಿರುವಂತಹ ಪ್ರವೀಣ್ ಇವರು ಸ್ವಾಗತಿಸಬೇಕು ಅಂತ ಕೇಳ್ತಾ, ಶ್ರೀಮತಿ ಅನ್ವಿತಾ ಇವರು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕಾರ್ಯಕ್ರಮಕ್ಕೆ ಬಂದಂತಹ, ನೇತ್ರ ಚಿಕಿತ್ಸೆಗೆ ಈ ಬಂದಂತಹ ಎಲ್ಲ ಸಹೃದಯರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಸದಸ್ಯರಿದ್ದೀರಿ, ಆತ್ಮಶಕ್ತಿ ಸಹಕಾರಿ ಸಂಘದ ಸಿಬ್ಬಂದಿಗಳು, ಉದ್ಯೋಗಿಗಳಿದ್ದೀರಿ, ಎಲ್ಲರನ್ನೂ ಮತ್ತೊಮ್ಮೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ.
ಸಿದ್ದಿಕ್ ನೀರಾಜೆ ಇವರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಸಂಘದ ಸಿಬ್ಬಂದಿಯಾದಂತಹ ಶ್ರೀಯುತ ಚೇತನ್ ಇವರು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಪ್ರಸಾದ್ ನೇತ್ರಾಲಯ ಇಲ್ಲಿನ ಡಾಕ್ಟರ್ ಇದ್ದೇನೆ. ಇವರಿಗೆ ಇವರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ ಇದರ ಅಧ್ಯಕ್ಷ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಇಂದಿನ ಈ ನೇತ್ರ ತಪಾಸಣಾ ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಹಕಾರಿ ರತ್ನ ಶ್ರೀಯುತ ಚಿತ್ತರಂಜನ್ ಬೋಳಾರವರೇ, ಅದೇ ರೀತಿಯಲ್ಲಿ ಇಂದಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಪುತ್ತೂರಿನ ಎ ಎಸ್ ಐ ಆಗಿರುವಂತಹ ಶ್ರೀಯುತ ವಾಸುನಾಯಕ್ ಅವರೇ, ಅದೇ ರೀತಿಯಲ್ಲಿ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಇಲ್ಲಿ ಸ್ಥಳಾವಕಾಶವನ್ನು ಮತ್ತು ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳನ್ನು ಒದಗಿಸಿರುವಂತಹ ಪತ್ರಿ ಪತ್ರಿಕಾ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸಿದ್ದಿಕ್ ನಿರಾಜೆಯವರೇ, ರೋಟರಿ ಯುವದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಕುಸುಮರಾಜ್ ಅವರೇ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಹನೀಯರಿಗೆ ಗೌರವಪೂರ್ವಕವಾಗಿ ವಂದಿಸುತ್ತಾ ಪ್ರಾಸ್ತಾವಿಕ ನುಡಿಗಳಿಗಾಗಿ ನಿಮ್ಮ ಮುಂದೆ ಶ್ರೀಯುತ ಚಿತ್ತರಂಜನ್ ಬೋಳಾರ್ ಇವರ ಒಂದು ನೇತೃತ್ವದಲ್ಲಿ ಕಳೆದ ಹದಿಮೂರು ವರ್ಷಗಳಿಂದ ಆತ್ಮಶಕ್ತಿ ವಿವಿಧೋದ್ದೇಶ ಸಂಘ ಎಂಬ ಒಂದು ಸಹಕಾರಿ ಸಂಘವನ್ನು ಸ್ಥಾಪಿಸಿ ಕಳೆದ ಹದಿಮೂರು ವರ್ಷಗಳಲ್ಲಿ ಮೂವತ್ತ ಮೂರು ಶಾಖೆಗಳನ್ನು ಹೊಂದುವ ಮೂಲಕ ವಾರ್ಷಿಕ ಸರಾಸರಿ ಎರಡು ಸಾವಿರ ಕೋಟಿಗೂ ಅಧಿಕ ವ್ಯಾಪಾರವನ್ನು ಮಾಡುವ ಮೂಲಕ, ಮಾತ್ರವಲ್ಲದೆ ನೂರು ನೂರಕ್ಕೂ ಅಧಿಕ ಸುಮಾರು ನೂರ ಐದು ಸಿಬ್ಬಂದಿಗಳಿಗೆ ಉದ್ಯೋಗವನ್ನು ಸೃಷ್ಟಿಸಿ ಅದರಲ್ಲಿ ತೊಂಬತ್ತೈದು ಉದ್ಯೋಗಿ ಅಂದರೆ ಮಹಿಳಾ ಉದ್ಯೋಗಿಗಳಿಗೆ ಆದ್ಯತೆಯನ್ನು ನೀಡಿ ಮಹಿಳಾ ಸಬಲೀಕರಣವನ್ನು ಕೂಡ ಮಾಡಿ ಬಂದಿರುವಂತಹ ಸಂಸ್ಥೆ ಸಹಕಾರಿ ರತ್ನ ಶ್ರೀಯುತ ಚಿತ್ತರಂಜನ್ ಬೋಳಾರ್ ಅವರಿಗೆ ಸಲ್ತದೆ. ಈ ಒಂದು ನೇತ್ರ ಚಿಕಿತ್ಸಾ ಒಂದು ಅಥವಾ ನೇತ್ರ ತಪಾಸಣೆ ಶಿಬಿರ ಇವತ್ತು ತೊಂಬತ್ತಾರನೇ ಶಿಬಿರ ಆತ್ಮಶಕ್ತಿ ವಿವಿಧೋದ್ದೇಶ ಸಂಘದಿಂದ. ಕಳೆದ ಎರಡು ವರ್ಷಗಳಿಂದ ನಾವು ರೋಟರಿ ಸಂಸ್ಥೆ ಮತ್ತು ಸಾಹಿತ್ಯ ಪರಿಷತ್ತು ಈ ಒಂದು ಮಹತ್ಕಾರ್ಯದಲ್ಲಿ ಇವರ ಜೊತೆ ಕೈ ಜೋಡಿಸಿಕೊಂಡಿದ್ದೇವೆ. ಕಳೆದ ವರ್ಷ ಇಲ್ಲಿ ಸಹ ನಮ್ಮ K S R T C bus ಸ್ಟ್ಯಾಂಡಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ವರ್ಷ ಇಲ್ಲಿ ಪತ್ರಿಕಾ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ತೊಂಬತ್ತೈದು ತಪಾಸಣಾ ಶಿಬಿರಗಳಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕೂ ಅಧಿಕ ಫಲಾನುಭವಿಗಳು ಈ ಒಂದು ಉಚಿತ ತಪಾಸಣಾ ಶಿಬಿರದ ಸದುಪಯೋಗ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಬಹಳ ಇಷ್ಟಪಡ್ತಾ ಇದ್ದೇನೆ ಅಥವಾ ಸಂತೋಷ ಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ತೊಂಬತ್ತಾರನೇ ಈ ಶಿಬಿರ ಪತ್ರಿಕಾ ಭವನದಲ್ಲಿ ಪುತ್ತೂರಿನ ಹೃದಯ ಭಾಗದಲ್ಲಿ ಆಗ್ತಾ ಇದೆ. ಈಗಾಗಲೇ ಸುಮಾರು ಅರವತ್ತಕ್ಕೂ ಅಧಿಕ ಫಲಾನುಭವಿಗಳು ಹೆಸರನ್ನು ನೋಂದಾಯಿಸಿದ್ದಾರೆ. ಸುಮಾರು ಒಂದು ನೂರ ಐವತ್ತರಿಂದ ಇನ್ನೂರು ಫಲಾನುಭವಿಗಳು ಈ ಒಂದು ತಪಾಸಣೆ ಶಿಬಿರದ ಸದುಪಯೋಗ ಪಡ್ಕೊಳ್ಬೋದು ಅಂತ ಹೇಳುವಂಥ ಒಂದು ಆಶಯ ಅಥವಾ ಒಂದು ಅಂದಾಜು ನಾವು ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಹಮ್ಮಿಕೊಂಡಿರುವಂಥ ತಪಾಸಣೆ ಶಿಬಿರದಲ್ಲಿ ಕೇವಲ ತಪಾಸಣೆ ಮಾತ್ರ ಅಲ್ಲ, ಜೊತೆಗೆ ಉಚಿತ ಕನ್ನಡಕ, ಯಾರಿಗೆ ಅಗತ್ಯ ಉಂಟ ಕನ್ನಡಕವನ್ನು ಕೂಡ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಆತ್ಮಶಕ್ತಿ ವಿವಿಧೋದ್ದೇಶ ಸಂಘದವರು ಮಾಡಿದ್ದಾರೆ. ಅದರಿಂದಾಗಿ ಈ ಒಂದು ಈ ತಪಾಸಣೆ ಶಿಬಿರದ ಸದುಪಯೋಗವನ್ನು ಎಲ್ಲರೂ ಊರಿನವರೆಲ್ಲ ಪಡ್ಕೊಳ್ಬೇಕು. ಮತ್ತು ನಾವೆಲ್ಲ ಓದಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾದಂಥ ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ ಹೇಳ್ತಾರೆ. ದೃಷ್ಟಿಹೀನತೆ ಅಥವಾ ದೃಷ್ಟಿಯಲ್ಲಿ ಸಮಸ್ಯೆ ಇದ್ದರೆ ಖಂಡಿತವಾಗಿ ನಮ್ಗೆ ಯಾವುದೇ ಕೆಲಸ ಚಟುವಟಿಕೆ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ದೃಷ್ಟಿ ಸರಿ ಇದ್ದರೆ ಖಂಡಿತವಾಗಿ ಓದ್ಬೋದು, ಎಲ್ಲ ಜ್ಞಾನವೃದ್ಧಿಗೂ ಕೂಡ ಅವಕಾಶ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಂಡಿರುವಂಥ ಆತ್ಮಶಕ್ತಿ ವಿವಿಧೋದ್ದೇಶ ಸಂಘಕ್ಕೂ, ಅದೇ ರೀತಿಯಲ್ಲಿ ಪ್ರಸಾದ ನೇತ್ರಾಲಯಕ್ಕೂ, ಮತ್ತು ರೋಟರಿ ಯುವ ಸಂಸ್ಥೆ, ಮತ್ತು ಪತ್ರಿಕಾ ವರದಿಗಾರ, ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ನಾನು ಗೌರವಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ.
ಉದ್ಘಾಟಿಸಿದಂತಹ ಶ್ರೀ ವಾಸುನಾಯ್ಕ್, ಸಹಾಯಕ ಉಪನಿರೀಕ್ಷಕರು, ಪುತ್ತೂರು ನಗರ ಪೊಲೀಸ್ ಠಾಣೆ, ಈ ಕಾರ್ಯಕ್ರಮದ ಬಗ್ಗೆ ಉದ್ದೇಶಿಸಿ ಎರಡು ಮಾತುಗಳಾಡಬೇಕು ಅಂತ ಕೇಳಿ.
ಮನವರಿಕೆ ಮಾಡ್ಕೊಳ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಕೊಳ್ತಾ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಈ ನೇತ್ರ ಕಣ್ಣಿನ ಪರೀಕ್ಷೆಯನ್ನು ಆತ್ಮ ಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಹಾಗೂ ನೇತ್ರ ಪ್ರಸಾದ ನೇತ್ರಾಲಯ ಹಾಗೂ ಪತ್ರಕರ್ತ ಸಂಘ ಇವರ ಹಮ್ಮಿಕೊಂಡಿದ್ದಾರೆ. ಇದೊಂದು ಮನುಷ್ಯನಿಗೆ ಅತಿ ಮುಖ್ಯವಾದ ಅಂಗ ಅಂತ ಹೇಳಿದ್ರೆ ಕಣ್ಣು. ಕಣ್ಣು ಇಲ್ಲದಿದ್ದರೆ ಯಾವುದನ್ನು ನೋಡ್ಲಿಕ್ಕೆ ಆಗುದಿಲ್ಲ. ಕಣ್ಣು ಸರಿ ಇದ್ದರೆ ಮನುಷ್ಯನಿಗೆ ಎಲ್ಲವನ್ನು ನೋಡಿಕೊಂಡು ಅವನ ಜೀವನವನ್ನು ಮುಂದೆ ಮುನ್ನಡೆಸಲಿಕ್ಕೆ ಸಹಕಾರಿಯಾಗುತ್ತದೆ. ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿನ ಸಂಖ್ಯೆಗಳಲ್ಲಿ ಮಾಡಲಿ, ಅದಕ್ಕೆ ಸ ದೇವರು ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ಕೊಂಡು ನಾವೆಲ್ಲರ ಹತ್ರ ದೇವರ ಆಶೀರ್ವಾದವನ್ನು ಎಲ್ಲರ ಜೀವನ ಪಾವನವಾಗಲಿ ಅಂತ ಹೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಾಂಕೇತಿಕ ಕನ್ನಡಕ ವಿತರಣೆ ಈ ಕಾರ್ಯಕ್ರಮವನ್ನು ವೇದಿಕೆಯಲ್ಲಿರುವ ಅತಿಥಿ ಅಭ್ಯಾಗತರು ನೆರವೇರಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇದರ ರೂಪ ಹಾಗೂ
ಬನ್ನಿ ಬನ್ನಿ.
ಮುಂಜಾನೆ ಹೇಳುತ್ತಾ, ಈ ಆತ್ಮಶಕ್ತಿ ವಿದ್ಯುತ್ ಸಹಕಾರಿ ಸಂಘ ಮಾಡುತ್ತಿರುವ ತೊಂಬತ್ತ ಆರು ತೊಂಬತ್ತಾರನೇ ಕಣ್ಣಿನ ಉಚಿತ ತಪಾಸಣಾ ಶಿಬಿರ ಮತ್ತು ಫಲಾನುಭವಿಗಳಿಗೆ ಕನ್ನಡಕ ವಿತರಣೆ, ಇದು ಬಹಳ ಒಳ್ಳೆಯ ಕಾರ್ಯಕ್ರಮ. ಈ ಸಮಾಜ ಸೇವೆಯಲ್ಲಿ ಕೂಡ ಮೊದಲೆಲ್ಲ ರೋಟರಿ ಜೆ ಸಿ ಅಂತ ಸಂಸ್ಥೆ ಮಾಡ್ತಿತ್ತು. ಈಗ ಸಹಕಾರಿ ಸಂಘಗಳು ಮುಂದೆ ಬಂದು ಅದನ್ನು ಮಾಡುತ್ತಿರೋದು ಬಹಳ ಒಂದು ಹೆಮ್ಮೆಯ ವಿಷಯ. ಅದರಲ್ಲಿ ಕೂಡ ಇವತ್ತು ನಾವು ಕರೆದಿರುವಂಥದ್ದು ಒಂದು ಒಳ್ಳೆಯ ಸರಳ ಸಜ್ಜನಿಕೆಯ ಒಂದು ನಮ್ಮೆಲ್ಲರ ಪುತ್ತೂರಿನ ಒಂದು ಹೆಮ್ಮೆ ಒಬ್ಬರು ಎ ಎಸ್ ಆಗಿರುವಂಥ ಒಬ್ಬರು ವಾಸು ನಾಯ್ಕ ಅವರು. ಅವರು ಕೂಡ ನಮಗೆ ಭಾರಿ ಚಿರಪರಿಚಿತ. ರೋಟರಿಯ ಕೂಡ ಅವರು ಭಾರಿ ರೋಟರಿಯ ಬಗ್ಗೆ ಗೊತ್ತಿರುವವರು. ಅವರು ಕೂಡ ಭಾರಿ ಒಳ್ಳೆಯ ಕ ಇದರಿಂದ ನಾವು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೇವೆ. ಅವರಿಗೂ ಕೂಡ ಈ ಭಾರಿ ಒಳ್ಳೆಯ ಒಂದು ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಅದೇ ರೀತಿ ಈ ಕ ಇವರು ಮಾಡಿರುವ ನಮ್ಮ ಚಿತ್ತರಂಜನ್ ಬೋಳಾರ್ ಇವರು ಕೂಡ ಇನ್ನೂ ಆದಷ್ಟು ಬೇಗ ನೂರನೇ ಈ ಶಿಬಿರವನ್ನು ಮುಂದುವರಿಸಲಿ. ಇದು ಸಮಾಜಕ್ಕೆ ಇನ್ನಷ್ಟು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡುವಂಥ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಕಾರ್ಯಕ್ರಮ ಇನ್ನಷ್ಟು ಮಾಡಿಕೊಂಡು ಹೋಗಲಿ. ಅವರ ಸಂಸ್ಥೆ ಇನ್ನಷ್ಟು ಒಳ್ಳೆಯ ರೀತಿ ಬೆಳಗಲಿ, ಸಾರ್ವಜನಿಕ ಇನ್ನಷ್ಟು ಅವರಿಂದ ಹೆಲ್ಪ್ ಆಗಲಿ ಅಂತ ಹೇಳ್ಕೊಳ್ಳುತ್ತಾ, ಮತ್ತು ನಮ್ಮ ಅಧ್ಯಕ್ಷರು ಸಿದ್ದಿಕ್ ನೀರಾಜ್ ಅವರಿದ್ದಾರೆ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬಹಳವಾಗಿ ನಾನು ಸ್ವಾಗತಿಸ್ತಿದ್ದೇನೆ. ಪತ್ರಕರ್ತರಿದ್ದರೆ ಈ ಸಂಸ್ಥೆ ಇನ್ನಷ್ಟು ಸಮಾಜಕ್ಕೆ ಎಲ್ಲರಿಗೂ ಕೂಡ ಪರಿಚಯ ಪರಿಚಯ ಆಗ್ತದೆ, ಇನ್ನಷ್ಟು ಫಲಾನುಭವಿಗಳು ಕೂಡ ಬರ್ಬೋದು. ಅದೇ ರೀತಿ ನಮ್ಮ ಸಾಹಿತ್ಯ ಪರಿಷತ್ತವರು ಅವರು ಕೂಡ ಪುತ್ತೂರಿಗೆ ಬಹಳ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಎಲ್ಲರಿಗೂ ಈ ಕಾರ್ಯಕ್ರಮ ಇನ್ನಷ್ಟು ಶುಭವಾಗಲಿ ಅಂತ ಹೇಳುತ್ತಾ ಮಾಡಿ ಬಂದಿರುವಂಥ ಡಾಕ್ಟರ್ ಇದ್ದಾರೆ ಮತ್ತು ಈ ಸಂಸ್ಥೆಯವರೆಲ್ಲರೂ ಇದ್ದಾರೆ, ಇವರು ಕೂಡ ಈ ಕಾರ್ಯಕ್ರಮವನ್ನು ಶುಭವನ್ನು ಹಾರೈಸ್ತಿದ್ದೇನೆ.
ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷೀಯ ಮಾತುಗಳನ್ನು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಪುತ್ತೂರಿನ ಮಹಾಲಿಂಗೇಶ್ವರ ದೇವರನ್ನು ಮನಸ ನಮಿಸುತ್ತಾ ಪತ್ರಕರ್ತರ ಸಂಘಕ್ಕೆ ನಾನು ಮೊದಲಾಗಿ ಆಭಾರಿಯಾಗಿದ್ದೇನೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ, ಒಂದು ಸಂಸ್ಥೆ ಈಗಾಗಲೇ ನಮ್ಮ ಕುಸುಮರಾಜ್ ಅವರು ಹೇಳಿದಾಗೆ ಅಥವಾ ನಮ್ಮ ಉದ್ಘಾಟಕರು ಹೇಳಿದಾಗೆ ಸಹಕಾರಿ ಸಂಸ್ಥೆಗಳು ಕೇವಲ ಹಣಕಾಸಿನ ಒಂದು ಸಂಸ್ಥೆ ಆಗಿರದೆ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆತ್ಮಶಕ್ತಿ ಸಹಕಾರಿ ಸಂಘ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾಯಿತು. ಈ ಒಂದು ಸಂಸ್ಥೆ ಎರಡು ಸಾವಿರದ ಹದಿನಾಲ್ಕರಿಂದ ಆರೋಗ್ಯ ಶಿಬಿರವನ್ನು ಆಯೋಜಿಸಲಿಕ್ಕೆ ಪ್ರಾರಂಭ ಮಾಡಿತು. ಆಗ ಎಲ್ಲರೂ ಹೇಳ್ತಾ ಇದ್ರು, ಸಹಕಾರಿ ಸಂಸ್ಥೆಗಳು ಆರೋಗ್ಯ ಸಂಸ್ಥೆಗೆ ಏನು ಸಂಬಂಧ ಎನ್ನುವಂಥ ಒಂದು ಮಾತು ಬರ್ತಿತ್ತು. ಆದರೂ ಅದನ್ನು ನಾವು ನಮ್ಮ ಒಂದು ಧ್ಯೇಯ ಏನಿತ್ತು ಹೇಳಿದ್ರೆ ಆರೋಗ್ಯ ಬಗ್ಗೆ, ಯಾಕಂದ್ರೆ ಹೆಲ್ತ್ is wealth ಅಂತ ಬಂದಿದೆ. ನಾವು ವೆಲ್ತ್ ಹೇಳಿದ ಕೂಡಲೇ ನೆನಪಾಗ್ತದೆ ಹಣ. ವೆಲ್ತ್ ಹೇಳಿದ್ರೆ ಹಣ ಅಂತ ಇದ್ರೆ ಆಯ್ತು ಅಂತ ಜನರ ಲೆಕ್ಕದಾಗಿತ್ತು. ಆದ್ರೆ ಆರೋಗ್ಯ ಇದ್ರೆ ಹಣದ ಲೆಕ್ಕಾಚಾರ ಇರುವುದಿಲ್ಲ. ಆರೋಗ್ಯ ಇಲ್ಲದಿದ್ರೆ ಹಣ ಇದ್ರೂ ಕೂಡ ಏನು ಪ್ರಯೋಜನ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಆರೋಗ್ಯದ ಕಡೆಗೆ ನಮ್ಮ ಗಮನ ಬಂತು. ಹಾಗಾಗಿ ನಾವು ನಿರಂತರ ಪ್ರತಿ ವರ್ಷ ಪ್ರತಿಯೊಂದು ಶಾಖೆಯಲ್ಲಿ ಕೂಡ ಹೆಚ್ಚಿನ ಶಾಖೆಗಳಲ್ಲಿ ಈ ಒಂದು ನಮ್ಮ ಶಾಖೆಯ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಬಂದೆವು. ಆ ಒಂದು ಸಂದರ್ಭದಲ್ಲಿ ನಮಗೆ ಮೊದಲಾಗಿ ಬಂದಂತಹ ಸಂಸ್ಥೆಗಳು ನಮ್ಮ ಇಂಟರ್ನ್ಯಾಷನಲ್ ಸಂಸ್ಥೆಗಳಾದಂಥ ಲಯನ್ಸ್ ಆಗಲಿ, ರೋಟರಿ ಕ್ಲಬ್ ಆಗಲಿ ಅಥವಾ ಜೆ ಸಿ ಆಗಲಿ, ಎಲ್ಲ ಸಂಸ್ಥೆಗಳು ನಮ್ಮೊಂದಿಗೆ ಕೈ ಜೋಡಿಸಿದೆ. ನಾನು ಈ ಸಂದರ್ಭದಲ್ಲಿ ಇಲ್ಲಿನ ಯುವ ರೋಟರಿಯವರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಹಾಗೆ ನಮ್ಮ ನನ್ನ ಸನ್ಮಿತ್ರರು, ಯಾಕಂತ ಹೇಳಿದ್ರೆ ನಾವು ಯಾವುದೇ ವಿಚಾರಗಳಲ್ಲಿ ನಾವು ಮುಂದೆ ಹೇಳುವಾಗ ನಮ್ಮ ಜೊತೆ ನನ್ನೊಂದಿಗೆ ಇರುವವರು ನನ್ನ ಮಿತ್ರರಾದ ಉಮೇಶ್ ನಾಯಕ್ ಅವರು. ಇಲ್ಲಿಯ ಪತ್ರಕರ್ತರ ಸಂಘವನ್ನು ಇದೊಂದು ಪುತ್ತೂರು ತಾಲೂಕು ಸಂಘ ಆದರೂ ಕೂಡ ಜಿಲ್ಲಾ ಮಟ್ಟದ ಸಂಘಕ್ಕಿಂತಲೂ ಮಿಗಿಲಾಗಿ ಇಲ್ಲಿ ಕಾರ್ಯ ಸದಾ ಕಾರ್ಯೋನ್ಮುಖಿಯಾಗಿರುವಂಥ ಅಧ್ಯಕ್ಷ ಇವರು. ಯಾಕಂತ ಹೇಳಿದ್ರೆ ನಾನು ನಮ್ಮ ಜಿಲ್ಲೆಯಲ್ಲಿ ನಾನು ನೋಡ್ತಾ ಇದ್ದೇನೆ, ಅಷ್ಟು ಕಾರ್ಯಕ್ರಮಗಳಾಗಲಿಕ್ಕಿಲ್ಲ. ಪುತ್ತೂರಲ್ಲಿ ಆಗುವಂಥ ಕಾರ್ಯಕ್ರಮ ನೋಡಿದರೆ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ ಅಂತ ನಮಗೆ ಅನಿಸ್ತಾ ಉಂಟು ಒಂದು ಸಾಹಿತ್ಯ ಪರಿಷತ್ನ ಮೂಲಕ. ಅದಕ್ಕೆ ಅವರಿಗೆ ಪ್ರೋತ್ಸಾಹ ನೀಡುವವರು ಯಾಕಂತ ಹೇಳಿದ್ರೆ ಪತ್ರಕರ್ತರು. ಯಾಕಂದರೆ ಪತ್ರಕರ್ತರು ಇಲ್ಲದೆ ಯಾವುದೇ ಸಂಸ್ಥೆ ಕೂಡ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಂಘವೂ ಕೂಡ ಇಷ್ಟೊಂದು ಎತ್ತರಕ್ಕೆ ಬೆಳಿಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು ನಮಗೆ ನಿರಂತರವಾಗಿ ಸಹಕಾರ ನೀಡಿದವರು. ಯಾಕಂತೇಳಿ ನಾವು ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ ಅದೆಷ್ಟೋ ಶ್ಲಾಘನೆ ವ್ಯಕ್ತಪಡಿಸಿದರು ಪತ್ರಿಕಾ ಮಿತ್ರರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮಗೆ ಇಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಸಹಾಯ ನೀಡಿದ ಪತ್ರಕರ್ತರಿಂದ ನಮಗೆ ತುಂಬ ತುಂಬ ಖುಷಿಯಾಯಿತು. ನಾವು ಪ್ರಥಮತಃ ಪತ್ರಕರ್ತರ ಸಂಘದೊಂದಿಗೆ ಈ ಕಾರ್ಯಕ್ರಮ ಆಯೋಜಿಸಿದೆ. ಮುಂದಕ್ಕೆ ನಿರಂತರವಾಗಿ ನಿಮ್ಮ ಸಹಕಾರ ಇರಲಿ, ಪ್ರತಿ ವರ್ಷ ನಮ್ಮೊಂದಿಗೆ ಕೈ ಜೋಡಿಸುವಂತಾಗಲಿ ಅಂತ ನಾನು ಬೇಡಿಕೊಳ್ತಾ, ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದವರು ಯಾರು ಅಂತ ಕೇಳಿದ್ರೆ ಆರಕ್ಷಕರು. ಆರಕ್ಷಕರು ಹೇಳಿದ ಕೂಡಲೇ ಎಲ್ಲರೂ ಕೂಡ ಹೆದರುವಂಥದ್ದು. ಯಾಕಂತ ಹೇಳಿದ್ರೆ ನಾವು ಖಾಲಿ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಹೋಗ್ಲಿಕ್ಕೆ ನಾವು ಹೆದರ್ತೇವೆ. ಆದರೆ ನಮ್ಮ ಸಿಬ್ಬಂದಿಗಳು ಕೂಡ ಮಹಿಳೆಯರಾದರೂ ಕೂಡ ನಾವು ಪ್ರಾರಂಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಆರಕ್ಷಕ ಠಾಣೆಗೆ ಹೋದಾಗ ಅವರು ಕೂಡ ಹೆದರ್ತಾ ಇದ್ರು. ಯಾಕಂತ ಹೇಳಿದ್ರೆ ನಾವು ಸ್ಟೇಷನ್ಗೆ ಹೋದಾಗ ಏನಾಗ್ತದೆ. ಈಗ ಅವರಿಗೂ ಏನಾಗಿದೆ ಹೇಳಿದ್ರೆ ಯಾವುದೇ ಸಂದರ್ಭದಲ್ಲಿ ನೇರವಾಗಿ ಹೋಗಿ ಮಾತಾಡುವಂಥ ಧೈರ್ಯ ಅವರಿಗೂ ಬಂದಿದೆ. ಅದು ಯಾಕೆ ಹೇಳಿದ್ರೆ ದಕ್ಷ ಅಧಿಕಾರಿಗಳಿದ್ದಾಗ ಅಲ್ಲಿ ಕೂಡ ನಾವು ಸೇವೆಯನ್ನು ತಗೊಳ್ಳಿಕ್ಕಾಗ್ತದೆ. ಈ ನಿಟ್ಟಿನಲ್ಲಿ ದಕ್ಷ ಅಧಿಕಾರಿ ಆದಂಥ ವಾಸುನಾಯಕ್ ಅವರು ಇಲ್ಲಿ ಒಂದು ಸೇವೆ ನೀಡ್ತಾರೆ ಅಂತ ಹೇಳಿದ್ರೆ ಹೆಮ್ಮೆ ವಿಚಾರ. ಹಾಗೂ ಈ ಒಂದು ಸಾಮಾಜಿಕ ಸಾಮಾಜಿಕ ಕಾರ್ಯಕ್ರಮಕ್ಕೆ ಬಂದವರು ಈ ಒಂದು ಕಾರ್ಯಕ್ರಮ ಉದ್ಘಾಟಿಸಿ ನಮಗೆ ತುಂಬ ಹೆಮ್ಮೆಯ ವಿಚಾರ. ಹಾಗೆ ನಮಗೆ ಪ್ರಸಾದ್ ನೇತ್ರಾಲಯ ಬಗ್ಗೆ ಹೇಳುವುದಾದ್ರೆ, ಪ್ರಸಾದ್ ನೇತ್ರಾಲಯದಲ್ಲಿ ನಮ್ಮ ಸುಮಾರು ತೊಂಬತ್ತ ಆರು ಶಿಬಿರಗಳಲ್ಲಿ ಹೆಚ್ಚಿನ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಶಿಬಿರಗಳಲ್ಲಿ ಪ್ರಸಾದ್ ನೇತ್ರಾಲಯ ನಮ್ಮೊಂದಿಗೆ ಕೈ ಜೋಡಿಸಿದೆ. ಅದಕ್ಕಾಗಿ ಆ ಸಂಸ್ಥೆ ಕೂಡ ನಾನು ಆಭಾರಿಯಾಗಿದ್ದೇನೆ. ಅಷ್ಟೇ ಅಲ್ಲ, ಅಲ್ಲಿ ಸಿಬ್ಬಂದಿಗಳು ಆದಿತ್ಯ ಅವರು ಹೇಳಿದ ಕೂಡಲೇ ಎಲ್ರಿಗೂ ಬಿಸಿ. ನಮ್ಮ ಪ್ರಸಾದ್ ನೇತ್ರಾಲಯದ ಸಿಬ್ಬಂದಿಗಳು ಆದಿತ್ಯವರು ಪ್ರತಿ ಆದಿತ್ಯವರು ಶಿಬಿರ ಇದ್ದೇ ಇರ್ತಾರೆ ಅಂತ ನನಗೆ ಅನಿಸ್ತಾ ಉಂಟು. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬೇರೆ ಎಲ್ಲಿಯಾದರೂ ಕೂಡ ನಮ್ಮ ಒಂದು ಯಾವುದೇ ಸಂದರ್ಭದಲ್ಲಿ ನಾನು ಹೇಳುವಂಥದ್ದು, ಸರ್ಕಾರದಿಂದ ಈ ಒಂದು ನಾವೇನು ಉಚಿತವಾಗಿ ನಿಮ್ಗೆ ಕನ್ನಡ ಕೊಡ್ತಾ ಇದ್ದೇವ, ಈ ಕನ್ನಡಕ್ಕೆ ಒಂದು ವರ್ಷಕ್ಕೆ ಡಾಕ್ಟರ್ ಹೇಳಬೇಕಿತ್ತು, ಅದು ನಾನು ಹೇಳ್ತಾ ಇದ್ದೇನೆ. ಒಂದು ವರ್ಷದಿಂದ ಪ್ರತಿ ವರ್ಷ ಕಣ್ಣಿನ ತಪಾಸಣೆ ಮಾಡಬೇಕೆನ್ನುವಂಥದ್ದು ಒಂದು ನಿಯಮ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ದೃಷ್ಟಿಯ ದೋಷ ಬಂದರೆ ಪುನಃ ನೀವು ಅದೇ ಕನ್ನಡಕ ಯೂಸ್ ಮಾಡಿದರೆ ಪುನಃ ದೃಷ್ಟಿ ಕಳ್ಕೊಳ್ಳುವಂಥ ಸಂದರ್ಭ ಇರ್ತದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ನಾವು ಕಾರ್ಯಕ್ರಮ ಆಯೋಜಿಸ್ತಾ ಇದ್ದೇವೆ. ಇದರಲ್ಲಿ ಇಲ್ಲಿ ಹಿಂದೆ ಬಂದವರು ಮುಂದಿನ ವರ್ಷ ಕೂಡ ನೀವು ಬಂದರೆ ನಿಮಗೆ ಕನ್ನಡಕ ನಾವು ಉಚಿತವಾಗಿ ಕೊಡದಿರುವುದಿಲ್ಲ. ಎಲ್ಲರೂ ಕೂಡ ಬಂದು ನಿಮ್ಮ ಕನ್ನಡ ಬಂದಂಥ ಕೆಲಸ ಆಗಲಿ. ಯಾಕಂದರೆ ನಾವು ಕೇವಲ ರೀಡಿಂಗ್ ಗ್ಲಾಸ್ ಮಾತ್ರ ಕೊಡ್ತಾ ಇಲ್ಲ, ಕೆಲವರು ಸಂಸ್ಥೆಗಳಲ್ಲಿ ರೀಡಿಂಗ್ ಮಾತ್ರ ಕೊಡ್ತಾ ಇದ್ದಾರೆ. ಇಲ್ಲಿ ಬೈಫೋಕಲ್ ಗ್ಲಾಸ್ ಬೇಕಾದಾಗ ನೀವೊಂದು ಅದನ್ನು ಹೊರಗಡೆ ಹೋಗಿ ತಗೊಂಡಾಗ ನೀವು ನೋಡಿರ್ಬೋದು, ಎರಡು ಮೂರು ಸಾವಿರ ಕನಿಷ್ಠ ಎರಡು ಮೂರು ಸಾವಿರ ರೂಪಾಯಿ ಖರ್ಚಿರ್ತದೆ. ಅದನ್ನು ಕೂಡ ನಾವು ಇಲ್ಲಿ ಉಚಿತವಾಗಿ ನೀಡ್ತೇವೆ. ಅಥವಾ ನಿಮಗೆ ಕ್ಯಾಟ್ರಾಕ್ಟ್ ಚಿಕಿತ್ಸೆ, ಒಂದು ಕಣ್ಣಿನ ಪೊರೆಯ ಚಿಕಿತ್ಸೆ ಬೇಕಾದಾಗ ಅದನ್ನು ಕೂಡ ಪ್ರಸಾದ್ ನೇತ್ರಾಲಯದವರು ಬಿ ಪಿ ಎಲ್ ಕಾರ್ಡ್ ಇದ್ದಾಗ ಉಚಿತವಾಗಿ ನೀಡ್ತಾ ಇದ್ದಾರೆ. ಎ ಪಿ ಎಲ್ ಕಾರ್ಡ್ನವರಿಗೆ ರಿಯಾಯಿತಿ ದರದಲ್ಲಿ ಈ ಒಂದು ಚಿಕಿತ್ಸೆಯ ಸೌಲಭ್ಯ ಇದೆ. ಅದನ್ನು ಕೂಡ ನಾವು ನಮ್ಮ ಸಂಸ್ಥೆಯ ಮೂಲಕ ನಿಮ್ಮೊಂದಿಗೆ ನಾವು ಸಹಕಾರ ನೀಡ್ತೇವೆ ಅಂತ ಹೇಳ್ತಾ ಅದನ್ನು ಕೂಡ ಉಚಿತವಾಗಿ ಮಾಡಲಿಕ್ಕೆ ನಾವು ಸಹಕಾರ ನೀಡುವುದರ ಮೂಲಕ ಈಗಾಗಲೇ ನಾವು ಸುಮಾರು ಒಂದು ಸಾವಿರಕ್ಕೂ ಮಿಕ್ಕಿ ಕಣ್ಣಿನ ಕ್ಯಾಟ್ರಾಕ್ಟ್ ಚಿಕಿತ್ಸೆಗೆ ನಾವು ನಾವು ಸಹಕಾರ ನೀಡಿದ್ದೇವೆ. ಅದೇ ರೀತಿ ನಮ್ಮ ಈಗಾಗಲೇ ಇವರು ಹೇಳಿದಾಗೆ ನಾವು ಕೇವಲ ಕಣ್ಣಿನ ತಪಾಸಣೆ ಹದಿನಾಲ್ಕು ಸಾವಿರಕ್ಕೆ ಮಿಕ್ಕಿ ಆಗಿದ್ರೆ ಆರೋಗ್ಯ ಶಿಬಿರದ ನಮಗೆ ಇಪ್ಪತ್ತ ನಾಲ್ಕು ಸಾವಿರ ಜನರ ಆರೋಗ್ಯ ವಿವಿಧ ಆರೋಗ್ಯ ತಪಾಸಣೆಗಳಲ್ಲಿ ನಮ್ಮಲ್ಲಿ ಭಾಗವಹಿಸಿದ್ದಾರೆ. ನಮಗೊಂದು ಹೆಮ್ಮೆ ಏನು ಹೇಳಿದ್ರೆ ನಾವು ನಡೆಸುವಂಥ ಸಿಬ್ಬಂದಿಗಳು ಕೂಡ ನಮ್ಮ ಸಂಸ್ಥೆಯೊಂದಿಗೆ ಕೈ ಜೋಡಿಸ್ತಾರೆ. ನಮ್ಮ ವಾರದ ಆರು ದಿವಸ ಕೆಲಸ ಈಗ ಮಾಡೋದೇ ಕಷ್ಟ ಅಂತ ಸರ್ಕಾರದಿಂದ ಬಂದ ಐದು ದಿವಸಕ್ಕೆ ಬಂತು. ಆದರೂ ಕೂಡ ನಮ್ಮ ಸಿಬ್ಬಂದಿಗಳು ನಿರಂತರವಾಗಿ ಪ್ರತಿಯೊಂದು ನಮ್ಮ ಕಾರ್ಯಕ್ರಮಕ್ಕೆ ಬರೋದರ ಮೂಲಕ ಇವತ್ತು ನಮಗೆ ನಾಲ್ಕೈದು ಜನ ಹೇಳಿದ್ರು ಕೂಡ ಇವತ್ತು ಸುಮಾರು ಹತ್ತು ಜನ ಬಂದಿದ್ದಾರೆ. ಹಾಗೆ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರು ಅವರಿಗೆ ಕೂಡ ವಾರದಲ್ಲಿ ಒಂದು ದಿವಸ ಬಿಡುವಿದ್ದದ್ದನ್ನು ಕೂಡ ನಮ್ಮೊಂದಿಗೆ ಈ ಕಾರ್ಯಕ್ರಮ ಜೋಡಿಸ್ತಾರೆ. ಯಾಕಂದರೆ ನಮಗೆ ನಿರಂತರ ತಿಂಗಳಲ್ಲಿ ಎರಡು ಮೂರು ಶಿಬಿರಗಳು ಇದ್ದೇ ಇರ್ತದೆ. ಈ ಸಂದರ್ಭದಲ್ಲಿ ಅವರು ಕೂಡ ಸಿಬ್ಬಂದಿಗಳು ಕೂಡ ಬರ್ತಾರೆ. ಹಾಗೆ ನಮ್ಮ ನಿರ್ದೇಶಕರು ಗೋಪಾಲ್ ಇದ್ದಾರೆ. ಅವರು ಗೋಕರ್ಣನಾಥ ಕಾಲೇಜಿನಲ್ಲಿ ಒಂದು ವೈದ್ಯಕೀಯ ಶಿಬಿರ ಆಗ್ತಿತ್ತು. ಅವರ ವೃತ್ತಿ ಜೀವನದ ನಿರಂತರ ಪ್ರತಿ ಆದಿತ್ಯವಾರ ಬಂದು ಅಲ್ಲಿ ಶಿಬಿರದಲ್ಲಿ ಭಾಗವಹಿಸ್ತಿದ್ರು. ಯಾಕಂತ ಹೇಳಿದ್ರೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಅವರು ಅವ್ರದ್ದು ಮೆಡಿಕಲ್ ಕೋರ್ಸ್ ಕೂಡ ಆಗಿದೆ. ಹಾಗಾಗಿ ಅವರು ನಮ್ಮ ಕ್ಯಾಂಪ್ನಲ್ಲಿ ಎಲ್ಲಾದ್ರೂ ಡಾಕ್ಟರ್ ಕೊರತೆ ಇದ್ದಾಗ ಅವರೇ ಬ್ಲಡ್ ಟೆಸ್ಟ್ ಆಗಲಿ ಅಥವಾ ಬಿ ಪಿ ಟೆಸ್ಟ್ ಮಾಡುವಂಥದ್ದು ಟೆಸ್ಟನ್ನು ಅವರೇ ಮಾಡಿ ನೆರವೇರಿಸುವ ಮೂಲಕ ಅವರು ನಮ್ಮ ಶಿಬಿರದಲ್ಲಿ ಭಾಗವಹಿಸ್ತಾರೆ ಪ್ರತಿ ಶಿಬಿರದಲ್ಲಿ. ನಾನು ಇದನ್ನು ಯಾಕೆ ಹೇಳ್ತೇನೆ ಹೇಳಿದ್ರೆ, ನಾವು ಎಲ್ಲರೂ ಕೂಡ ಒಟ್ಟಾದಾಗ ಒಂದು ಸಮಾಜವನ್ನು ಉತ್ತಮ ಸಮಾಜ ಮಾಡಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಪತ್ರಕರ್ತರು ನಮ್ಮೊಂದಿಗೆ ಇರ್ತಾರೆ, ಅಥವಾ ಆರಕ್ಷಕರು ಇರ್ತಾರೆ, ಅಥವಾ ರೋಟರಿ ಅಥವಾ ಇಲ್ಲಿ ಸಂಘ ಸಂಸ್ಥೆಗಳು ಇರ್ತಾರೆ ಅಂತ ಹೇಳ್ತಾ ಎಲ್ರಿಗೂ ಶುಭ ಕೋರಿ, ಹಾಗೆ ನಮ್ಮ ಈ ಒಂದು ಸಂಸ್ಥೆಗೆ ಇಲ್ಲಿ ನಮ್ಮ ಶಾಖೆ ಇದೆ. ಈ ಶಾಖೆಯ ಒಳ್ಳೆ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗಲಿ, ನೀವೆಲ್ಲ ಸಹಕಾರ ನೀಡಿದರೆ ನಿಮ್ಗೆಲ್ರಿಗೂ ವಂದನೆ ಮಾಡ್ತಾ ಈ ಒಂದು ಮುಂದಿನ ದಿನಗಳಲ್ಲಿ ನಿಮ್ಮ ಬಾಂಧವ್ಯ ನಮ್ಮ ಸಹಕಾರಿ ಸಂಸ್ಥೆಯೊಂದಿಗೆ ಕೂಡ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಡೆಯದಾಗಿ ಇಂದಿನ ಈ ಕಾರ್ಯಕ್ರಮವನ್ನ ಉದ್ಘಾಟಕರು ಪುತ್ತೂರು ನಗರ ಪೊಲೀಸ್ ಠಾಣೆ ಶ್ರೀ ವಾಸುನಾಯ್ಕ್ ಇವರಿಗೆ ಇಂದಿನ ಕಾರ್ಯಕ್ರಮದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪುತ್ತೂರು ಸಿದ್ದಿಕ್ ನೀರಾಜೆ ಅಧ್ಯಕ್ಷರು ಇವರು ಗೌರವ ಕಾಣಿಕೆಯನ್ನ, ನೆನಪಿನ ಕಾಣಿಕೆಯನ್ನ ನೀಡಿ ಕೇಳಿಕೊಳ್ತಾರೆ. ವೇದಿಕೆಯಲ್ಲಿರುವ ಅತಿಥಿ ಅಭ್ಯಾಗತರು ಕೈ ಜೋಡಿಸಬೇಕು ಅಂತ ಕೇಳಿಕೊಳ್ತಾರೆ.
ಹಿಂದೆ ಒಂಜಿ ನನ್ನ ಮುಲ್ಪ ಬರೆ.
ಇಲ್ಲ.
ಮೇಲಿಂದ ಓದ್ಕೊಳ್ತಾ ಓದ್ತಿಲ್ಲ.
ಹ್ಮ್. ಇಲ್ಲ.
ಇನ್ನೊಂದು ನಾಲ್ಕನೇ ಲೈನ್
ಶ್ರೀಧರಾಚಾರ್ಯ ಇರ ಒಂಜಿ ನಂಬರ್ ಅದೇ ಹೋದೇಟ. ಉದಯ್ ಉದಯ್ ಕುಮಾರ.
ಹಳೆ ಟ್ಯಾಕ್ಸ್, ಹಳೆ ಟ್ಯಾಕ್ಸ್.
ಟೀಚರ್, ಅದಕ್ಕೊಂದು ಫೋನ್ ನಂಬರ್ ಕೇಂದ್ರ ಬರೆಯಲಿ ಮಿತ್ತೆ. Number seven. Mohammed.
ದೊಡ್ಡ ಮಾಡಿ ಹಾಗೆ ಹೇಳಿ.
B H.
ಆಯ್ತು.
ರವಿ ಉದ್ದೇರಾ? ರವಿ ಒಂಬತ್ತು. ಒಂಬತ್ತು. ಎಂಬತ್ತೊಂಬತ್ತು.
ಎಂಬತ್ತೊಂಬತ್ತು.
ಮೂವತ್ತಾರು.
ಮೂವತ್ತಾರು.
ಎಪ್ಪತ್ತು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಂಬರ್.
ನಿಮ್ದು ಸರ್?
ಹಾ, ಬನ್ನಿ.
ಫೋಟೋ ಎಲ್ಲ ಹಾಕಿ.
ಹಾಂ, ಅಲ್ಲಿ. ವಿಜಯ್ ಕುಮಾರ್.
ಆರು ಲಾಸ್ಟ್ಗೆ.
ರಮೇಶ್.
ಹಾಂ.
ವಿಜಯ್ ಕುಮಾರ್ ಪದ್ನಾಲ್ಕು ನಂಬರ್.
ಹದಿನೈದು ನಂಬರ್.
ರಮೇಶ್, ರಮೇಶ್.
ನಮ್ಮ ಮೆಂಬರ್ ಬಸ್.
ಡಬಲ್ ಕ್ಲಾಸ್.